ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಲೋ. ಹಾಂ ಸರ್.
ಎಷ್ಟು ಮಾಡಲ್ ಇದು?
ಹಾಂ ಸರ್.
ಮಾಡಲ್ ಎಷ್ಟು?
ಈಗ ಮೊನ್ನೆ ಒಂದು ವರ್ಷ ಆಯ್ತು ಸರ್.
ಇಪ್ಪತ್ತ್ಮೂರಾ?
ಹಾಂ ಸರ್.
ಓನರ್?
ಓನರ್ ನಾನೇ ಸರ್.
ಫಸ್ಟ್ ಓನರಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾವೆ?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ನಂದೇ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಒಂದು ವರ್ಷದ ಮುಗಿದಿದೆ ಸರ್, ಇನ್ನೂ ನಾಲ್ಕು ವರ್ಷದ ಐತಿ.
ಹ್ಞೂ, ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡೋಲ್ಲಂಗೆ ಕೊಡಂಗಿಲ್ಲ, ಕಂಟಿನ್ಯೂಸ್ ಕೊಡ್ತೀನಿ ಸರ್.
ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್.
ಎಷ್ಟು ಬರ್ತದೆ ತಿಂಗಳಿಗೆ?
ತಿಂಗಳಿಗೆ ಹದಿನೆಂಟು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಸರ್.
ಹದಿನೆಂಟು ಸಾವಿರದ ಎಂಟುನೂರ ಮೂವತ್ತಾ?
ಹಾಂ ಸರ್.
ದೋಸ್ತ್ ಯಾವ್ದು, ಎಲ್ ಎಸ್ ಪ್ಲಸ್?
ಪ್ಲಸ್ ಐತೆ ಸರ್.
ದೋಸ್ತ್ ಪ್ಲಸ್.
ಹಾಂ ಸರ್.
ಟೈರ್ಗಳನ್ನು?
ಟೈರ್ಗಳು ಎಲ್ಲ ಅರ್ಧ ಬಟನ್ ಇದೆ ಸರ್. ಕಿಲೋಮೀಟ್ರ್ ಆಗಿಲ್ಲ, ಇಪ್ಪತ್ತು ಸಾವಿರ ಆಗಿರೋದು.
ಹ್ಞೂ ಹ್ಞೂ ಹೌದಾ?
ಹಾಂ ಸರ್.
ಬರೀ ಇಪ್ಪತ್ತು ಸಾವಿರ ಹೊಡಿದ್ಯಾ?
ಹಾಂ ಸರ್.
ಬರೀ ಇಪ್ಪತ್ತು ಸಾವಿರ ಹೊಡಿದ್ಯಾ ಗಾಡಿ?
ಹಾಂ, ಹಾಗಂದ್ರೆ ಸರ್?
ರನ್ನಿಂಗ್ ಆಗಿರೋದು ಎಷ್ಟಂದ್ರೆ?
ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ಅಷ್ಟೇನಾ?
ಹಾಂ ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಇಲ್ಲಿ Gulbarga district sir.
Gulbarga.
Gulbarga district, Aland taluk.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಖಜೂರಿ ಅಂತ ಊರು. ಸರ್, ಅದು ಕಂಟಿನ್ಯೂಸ್ ಕೊಟ್ಟು ಒಂದು ಇಪ್ಪತ್ತು ಕೊಟ್ಟರೆ ನಡೀತೆ ಮೇಲ್ಗಡೆ.
ಒಂದು ಇಪ್ಪತ್ತು ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ ಸರ್.
ಲೋನ್ ಕಡಿಮೆ ಇನ್ನೂ ಎಷ್ಟು ಕಂತಿದೆ?
ಇನ್ನೂ ನಾಲ್ಕು ವರ್ಷ ಸರ್.
ನಾಲ್ಕು ವರ್ಷ ಆಯ್ತಾ? ತಿಂಗಳಿಗೆ ಎಷ್ಟು?
ಹಾಂ ಸರ್. ಹದಿನೆಂಟು ಸಾವಿರದ ಎಂಟುನೂರ ಮೂವತ್ತು ಸರ್.
ಹದಿನೆಂಟು ಸಾವಿರದ ಎಂಟುನೂರ ಮೂವತ್ತಲ್ಲ?
ಹಾಂ ಸರ್.
ಒಂದು ಇಪ್ಪತ್ತು ಕೇಳ್ತಿದ್ದೀರಾ?
ಹಾಂ ಸರ್.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡಿದ್ರೆ ಒಂದು ಇಪ್ಪತ್ತು?
ಸರ್, ಅದು ಫೈನಲ್ ನೀವೇನು ಇದು ಇದ್ದಿಲ್ಲ, ಅಸಲಿಗೆ ನಿಮ್ಗೆ ಕರೆಕ್ಟಾಗಿ ಹೇಳಿದೆ.
ಹೌದಾ?
ಹಾಂ.
ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ಯಾರು ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
ಹಾಂ.
Thank you.